ಅಂಕಣವನ್ನು ಆಯ್ದುಕೊಳ್ಳಲಾಗಿದೆ.
ಹಿಡ್ಕೊಂಡು ಕೊಡ್ತಿ.
ಕಾಮೆಂಟ್ರಿ ಬೋರ್ಡ್.
ಹೌದಲ್ಲ.
ಬೋರ್ಡ್ ಬೋರ್ಡ್ ಕಟ್ ಮಾಡು.
ಚೆನ್ನಾಗಿ.
ಕಟ್ ಮಾಡಿಬಿಡು ವೀಡಿಯೋನ, ಫುಲ್ ವೀಡಿಯೋನ. ಎಷ್ಟು ನಿಮಿಷ?
ಅಲ್ಲಿ 10 ನಿಮಿಷ ಆಯ್ತು, ಮತ್ತೆ ಮಾಡ್ಕೊ. ಇದೆ 10 ನಿಮಿಷ ತನಕ ಇರ್ತದೆ.
ಎಸ್, ಇದೀಗಿನ ರೋಚಕ ಪಂದ್ಯಕ್ಕಾಗಿ ಎರಡು ಬಲಾಢ್ಯ ತಂಡಗಳು ಕೂಡ ತನ್ನಿಷ್ಟದ ದೇವರನ್ನ ನೆನೆಸಿಕೊಳ್ಳುವ ಮೂಲಕವಾಗಿ ಅಂಕಣದ ಒಳಪ್ರವೇಶವನ್ನ ಮಾಡಿಕೊಳ್ತಾ ಇದ್ದಾವೆ. 25 ಅಂಕದ ನೇರ ಒಂದು ಸುತ್ತು. ಎರಡು ಬಲಾಢ್ಯ ತಂಡಗಳು ಕೂಡ ಇದೀಗಿನ ಪಂದ್ಯದಲ್ಲಿ ಕತ್ತು ಕತ್ತಿನ ಹೋರಾಟವನ್ನು ಸಾಗಿಕೊಳ್ಳಿಕ್ಕಿದೆ. KUJALLI ತಂಡ ಬಂದರೆ ಇನ್ನೊಂದು ಭಾಗದಲ್ಲಿ KARKIMAKKI. ಪ್ರಥಮ ಸರ್ವಿಸ್ ಚೆಂಡನ್ನು ಕೈಗೆತ್ತಿಕೊಂಡಿರುವಂತಹ ಕೃಷ್ಣ. Yes, good block. ಈ ಭಾಗದಿಂದ ಆ ಭಾಗಕ್ಕೆ ಹೋಗಲಪ್ಪದ ಚೆಂಡು. 1-0 ಮೇಲೆ ಖಾತೆಯನ್ನು ಆರಂಭಿಸಿಕೊಂಡಿರುವಂತಹ KUJALLI. ಇಷ್ಟು ಹೊತ್ತು ಸರಿ ಇದ್ದ ಕೃಷ್ಣನಿಗೆ ಏನಾಯಿತು? 1-1ರಲ್ಲಿದೆ ಪಂದ್ಯ. Good service. S, ಖಾಲಿ ಜಾಗದ ಭರ್ತಿ. ತಟ್ಟಿ ಮುಟ್ಟಿ ಅಂಕವನ್ನು ಗಳಿಸಿಕೊಂಡಿರುವಂತಹ ಬರ್ಡೇ ಬಾಯ್ ಸೋಮು. 2-1ರಲ್ಲಿದೆ. Good service.
ಜಾಳಿಗೆ ಸ್ಪರ್ಶ, ತಪ್ಪನ್ನ ಮಾಡಿರುವಂತಹ ಶ್ರೀಕಾಂತ. ಪಂದ್ಯ 2-2ರಲ್ಲೂ ಕೂಡ ಮತ್ತದೇ ರಾಗ ಅದೇ ಹಾಡು. 2 ಈಚ್. 2-2ರ ಸಮ. ಎಸ್, ಬಲಾಢ್ಯ ನಿರ್ವಹಣೆ, ಬಲಾಢ್ಯ ನಿರ್ವಹಣೆಯನ್ನು ತೋರುತ್ತಿರುವಂತಹ ಸೋಮು. 3-2. Yes, good block, good defence. ಸ್ವಯಂಕೃತ ಅಪರಾಧ, ಸುಸೈಡ್ ಕೇಸ್. 3 ಈಚ್. 3-3ರಲ್ಲಿ ಪಂದ್ಯ ಬಹಳಷ್ಟು ರೋಚಕವಾಗಿ ಸಾಗಿ ಬರ್ತಾ ಇದೆ. Yes, good defence. ಪ್ರಯತ್ನಕ್ಕೆ ತಕ್ಕ ಫಲವಿಲ್ಲ. 4-3ರಲ್ಲಿ ಸರ್ವಿಸ್ ಚೆಂಡನ್ನು ಕೈಗೆತ್ತಿಕೊಂಡಿರುವಂತಹ ಬರ್ಡೇ ಬಾಯ್. Yes, good defence. Yes, ಅಲ್ಲಿಂದ ಅಲ್ಲಿಗೆ ಬಲಾಢ್ಯ ನಿರ್ವಹಣೆಯನ್ನು ತೋರುತ್ತಿರುವಂತಹ ವಿವೇಕ್.
ದೋಸ್ತ.
5-3ರಲ್ಲಿ ಎರಡಂಕದ ಮುನ್ನಡೆ. 5-3.
ದೋಸ್ತ, ಕುತ್ಕೊಳ್ಳ.
ಸರ್ವಿಸ್ ಚೆಂಡು ಅಂಕಣದ ಹೊರಕ್ಕಿತ್ತು. 4-5ರಲ್ಲಿ ಬೆನ್ನಟ್ಟಿ ಬರುತ್ತಿರುವ ಈ ಭಾಗದ ಬೇತಾಳ.
ಏನಂದೆ?
ಶಾರ್ಟ್ ಪಾಸ್ ಓದ್ತೇನೆ.
ಅಲ್ಲ ಅದು.
ಎಸ್, ಅಲ್ಲಿಂದ ಅಲ್ಲಿಗೆ ಸೆಕೆಂಡ್ ಪಾಸ್. 6-4.
ಎಸ್, ಬಲಾಢ್ಯ ನಿರ್ವಹಣೆ 5-6ರಲ್ಲಿದೆ. ಬಲಿಷ್ಠ ಹೊಡೆತವನ್ನು ಸಿಡಿಸಿಕೊಂಡಿರುವಂತಹ ನಾಗೇಂದ್ರ ಯಾನೆ ಬಾವ. 5-6. ಎಸ್ ಕುಶಾಟ್, ಅನುಭವದಲ್ಲಿ ಅಮೃತವಿದೆ. 6-6ರ ಸಮಬಲದ ಮೇಲೆ ಬಲಾಢ್ಯ ನಿರ್ವಹಣೆ ವಿಭಾಗದಲ್ಲಿ ಗೋಪಾಲ. ಎಸ್, ಜಾಣ್ಮೆ ಖಾಲಿ ಜಾಗದ ಭರ್ತಿಯೊಂದಿಗೆ 7-6, 7-6ರಲ್ಲಿ ಒಂದಂಕದ ಮುನ್ನಡೆ. 7-8, ಮತ್ತೆ 7ರಲ್ಲೂ ಕೂಡ ಸಮಸ್ಥಿತಿಯ ಹೋರಾಟ. ಎತ್ತುಗೆಯ ವೈಫಲ್ಯ 8-7ರಲ್ಲಿದೆ. ಒಂದಂಕದ ಮುನ್ನಡೆಯನ್ನು ತಲುಪಿಕೊಂಡಿರುವಂತೆ. ಎಸ್, ಬಲಾಢ್ಯ ನಿರ್ವಹಣೆ 8-8ರಲ್ಲೂ ಕೂಡ ಸಮಸ್ಥಿತಿಯ ಹೋರಾಟವನ್ನು ತಲುಪಿಕೊಂಡಿರುವಂತಹ ಬಹಳಷ್ಟು ರೋಚಕ ಪಂದ್ಯ. ಹೊಂದಾಣಿಕೆಯ ಕೊರತೆ 9-8. ಒಂದಂಕದ ಮುನ್ನಡೆಯೊಂದಿಗೆ ಈ ಭಾಗದ KARKIMAKKI ತಂಡ 9-8. ಹೊಡೆತದಲ್ಲಿ ಬಲವಿತ್ತು, ಜಾಲಿಗೆ ಒಂದು ಅಡ್ಡವಿತ್ತು. 9-9ರ ಸಮ. ಎಸ್, ಅಲ್ಲಿಂದ ಅಲ್ಲಿಗೆ 10-9ರಲ್ಲಿ ಖಾಲಿ ಜಾಗವನ್ನು ಭರ್ತಿ ಮಾಡಿಕೊಂಡವರಿದ್ದಾರೆ. 10-9, 10-9. ಬಲಿಷ್ಠ ಜಿಗಿತದ ಸೇವೆ ಅಂಕಣದ ಹೊರಕ್ಕಿತ್ತು. 10-10ರ ಸಮ. 10 ಈಚ್. ಹಿರಿಯಕ್ಕನ ಚಾಳಿ ಮನೆ ಮಂದಿಗೆಲ್ಲ. 11-10ರಲ್ಲೂ ಕೂಡ ತಪ್ಪನ್ನ ಮಾಡಿರುವಂತ ಈಶು.
ಹೊಡೆತದಲ್ಲಿ ಬಲವಿತ್ತು, ಚೆಂಡು ಅಂಕಣದ ಹೊರಕಿತ್ತು ಎನ್ನುವ ಸೂಚನೆ 12-10ರಲ್ಲಿದೆ. Yes, good service. S, 13-10ರಲ್ಲಿ ಅಂಕಣದ ಬದಲಾವಣೆಯನ್ನು ಮಾಡಿಕೊಂಡಿರುವಂತಹ KARKIMAKKI ತಂಡ 3 ಅಂಕದ ಮುನ್ನಡೆಯನ್ನು ತಲುಪಿಕೊಂಡವರಿದ್ದಾರೆ. 13-10, 13-10ರಲ್ಲಿದೆ. 11-13, 11-13. ಎಸ್, ಬಲಾಢ್ಯ ತಡೆಗೋಡೆ. ಆ ಭಾಗದಿಂದ ಈ ಭಾಗಕ್ಕೆ ಹೋಗಲೊಪ್ಪದ ಚೆಂಡು 14-11ರಲ್ಲಿದೆ. Good service. 12-14, 12-14. ಬಲಿಷ್ಠ ಸ್ಪರ್ಶ ಹೊಡೆತದೊಂದಿಗೆ 15-12ರಲ್ಲಿದೆ. ಬಲಾಢ್ಯ ನಿರ್ವಹಣೆಯನ್ನು ತೋರ್ಪಡಿಸಿಕೊಂಡಿರುವಂತಹ ಪ್ರಶಾಂತ. ಪ್ರಥಮ ವಿನಂತಿ ವಿಶ್ರಾಂತಿ ಕರೆಯನ್ನು ಕರೆಸಿಕೊಂಡಿರುವಂತಹ ಈ ಭಾಗದ KUJALLI ತಂಡ. ಬಲಾಢ್ಯ ನಿರ್ವಹಣೆ, ನೀಳ ಕಾಯ ದೇಹದ ಭಾವ. 16-13.
ಇವರೆಲ್ಲ ಬಂದು ಕಂಡ್ರಲ್ಲಿ.
Good service. ಖಾಲಿ ಜಾಗದ ಭರ್ತಿ, ಆಯ ನೋಡಿ ಪಾಯ ತೆಗೆದ ರೀತಿಯಲ್ಲಿ ಅಂಕವನ್ನು ಗಿಟ್ಟಿಸಿಕೊಂಡವರಿದ್ದಾರೆ. 14-16. Good defence. ಮತ್ತೆ ಬಲಾಢ್ಯ ಆಕ್ರಮಣದೊಂದಿಗೆ ನಾಗೇಂದ್ರ. 17-14.
17-14, ಮೂರಂಕದ ಮುನ್ನಡೆಯೊಂದಿಗೆ KARKIMAKKI. ಎಸ್, ಬಲಾಢ್ಯ ನಿರ್ವಹಣೆ, ಬಹಳಷ್ಟು ಎತ್ತರಕ್ಕೆ ಜಿಗಿಯಬಲ್ಲ ಶ್ರೀಕಾಂತ. 15-17ರಲ್ಲಿ ಮತ್ತೆ ತಪ್ಪನ್ನ ಮಾಡಿರುವಂತಹ ಕೃಷ್ಣ. 18-15. 16-18. 16-18. 17-18. ಬೆನ್ನಟ್ಟಿ ಬರುತ್ತಿರುವಂತ ಈ ಭಾಗದ KUJALLI. 18-18ರ ಸಮ. 18 ಈಚ್. ಮತ್ತೆ ಪಂದ್ಯದಲ್ಲಿ ತಿರುವನ್ನು ಕಂಡುಕೊಂಡವರಿದ್ದೇವೆ. ಬಲಾಢ್ಯ ನಿರ್ವಹಣೆ. 19-18. 19-18. 19-19ರಲ್ಲೂ ಕೂಡ ಮತ್ತೆ ಸಮಬಲವನ್ನು ಸಾಧಿಸಿಕೊಂಡಿರುವಂತಹ ಪಂದ್ಯ. 19 ಈಚ್. 19-19. ಎಸ್, ಬಲಾಢ್ಯ ನಿರ್ವಹಣೆ, ನಡು ನತ್ತಿಯ ಮೇಲೆ ಕಡುಗತಿಯ ಪ್ರಹಾರವಾಗಿದೆ. 20-19ರಲ್ಲಿ ಬಲಾಢ್ಯ ನಿರ್ವಹಣೆಯೊಂದಿಗೆ ಪ್ರಶಾಂತ. ಎಸ್, ಏಟಿಗೆ ಎದುರೇಟು. 20-20ರ ಸಮ. 20-20. 21-20ರಲ್ಲಿ ಒಂದು ಅಂಕದ ಮುನ್ನಡೆಯನ್ನು ತಲುಪಿಕೊಂಡಿರುವಂತೆ ಈ ಭಾಗದ KUJALLI ತಂಡ. ಈ ಅಂಕ ಬಿಟ್ಟಿರೋ ಕೆಟ್ಟಿರಿ.
22-20 ರೋಚಕ. 22-20, 22-20.
ಒಳಗಿರಬೇಕಾಗಿತ್ತು.
ಎಸ್, 21-22ರಲ್ಲಿ ಬಲಾಢ್ಯ ನಿರ್ವಹಣೆಯೊಂದಿಗೆ ಯುವರಾಜ. 21-22. 23-21.
ಒಂದು ಟಚ್ ಬರ್ಬೇಕು ಈಚೆಗೆ.
22-23.
ಈ ಬಾಲ್ ಫಿನಿಶ್.
ಸಮಬಲ ಸಾಧಿಸಿಕೊಳ್ಳಲು ಕೇವಲ ಒಂದಂಕದ ಬೇಡಿಕೆ. 24-22.
ಈಗ ಹೊಡೆಯುತ್ತೆ ಶ್ರೀಕಾಂತ್, ಹೊಡೆಯುತ್ತೆ ಯಾರು?
ಒಂದು ಬೇಕು ಇವರಿಗೆ, ಎರಡು ಬೇಕು ಅವರಿಗೆ.
ಶಾರ್ಟ್ ಬಾಲ್ಗೆ.
Yes! ಇದರೊಂದಿಗೆ ಸುತ್ತನ್ನ ಗೆದ್ದುಕೊಂಡಿರುವಂತಹ KUJALLI. ಇದೀಗಿನ ಪಂದ್ಯಕ್ಕಾಗಿ ಸಾಂತಕಲ್ ತಂಡದ ವಿರುದ್ಧವಾಗಿ ಮಹಿಷಾಸುರ ಮರ್ದಿನಿ ಕಲ್ವೆ. ಎರಡು ತಂಡಗಳು ಕೂಡ ಇದೀಗಿನ ಪಂದ್ಯಕ್ಕಾಗಿ ಅಂಕಣದ.